ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ನಾನು ಈಗೇನು ಮೊದಲಿಗೆ ತೋರಿಸ್ಕೊಟ್ಟಂಗೆ ನಮ್ಮ ಒಂದು ಶುಂಠಿ ಬೆಳೆಗೆ ಈಗ ನಾವೊಂದು ಯಾವುದೋ ಒಂದು ಪೌಷ್ಟಿಕಾಂಶದ ಗೊಬ್ಬರಗಳು ಏನು ಹಾಕ್ತೇವಲ್ಲ, ಈಗ ನಾನು ಮೊದಲಿಗೆ ಹೇಳ್ದಂಗೆ ಈಗ ನಾವು ಯಾವ್ದ್ಯಾವ್ದು ಗೊಬ್ಬರ ಹಾಕಿದ್ದೇವೆ ಅಂತೇಳಿ ನಾನು ತೋರಿಸ್ತೇನೆ. ಈಗೇನಪ್ಪ ಅಂತಂದ್ರೆ ನೋಡೋಕ್ಕಿಂತ ಮುಂಚೆ ಈಗ ನಾವು ಗೊಬ್ಬರ ಯಾವುದೆಲ್ಲ ಹಾಕ್ತೇವೆ ಅಂತೇಳಿ ಒಂದು ನೋಡೋಕ್ಕಿಂತ ಮುಂಚೆ ನಮ್ಮ ಒಂದು Krushi Baduku YouTube ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಾಗಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಒಂದು ಇಷ್ಟ ಆದರೆ ಒಂದು ಲೈಕ್ ಮತ್ತು ನಿಮ್ಮ ಒಂದು ಅಭಿಪ್ರಾಯ ಏನೇ ಇದ್ದರೂ ಒಂದು ಕಮೆಂಟ್ ಮೂಲಕ ನಿಮ್ಮ ಒಂದು ಅಭಿಪ್ರಾಯ ತಿಳಿಸಿ. ಖಂಡಿತವಾಗಿ ನಾನು ಅದ್ರ ಬಗ್ಗೆ ರೆಸ್ಪಾನ್ಸ್ ಮಾಡ್ತೇನೆ. ಈಗೇನಪ್ಪ ಸ್ನೇಹಿತರೆ ನೋಡಿ, ಈಗ ನಾವು ಯಾವ್ದಾವ್ದು ಗೊಬ್ಬರ ಹಾಕ್ತೀವಿ ಮತ್ತು ಹಾಕಿದ ಮೇಲೆ ಅದಕ್ಕೆ ಒಂದು ಹಾಕೋಕ್ಕಿಂತ ಮುಂಚೆ ಏನಪ್ಪ ಅಂತಂದ್ರೆ ಅದೊಂದು ಈಗ ನಾವು ಯಾವ ಟೈಮಿಗೆ ಹಾಕ್ತೀವಿ ಶುಂಠಿ ಬೆಳೆ ಒಂದು ಎಷ್ಟು ದಿವ್ಸಕ್ಕೆ ಈಗ ಏನೋ ಒಂದು ಏನು ಬೆಳೆ ಐತಲ್ಲ, ಒಂದು ಈಗ ಮಿನಿಮಮ್ ಒಂದು ನಮ್ಮದು ಒಂದು ತೊಂಬತ್ಮೂರು ಸಾರಿ ನೂರ ಮೂರು ದಿವಸ ಆಯ್ತು. ನೂರ ಮೂರು ದಿವ್ಸಕ್ಕೆ ಈ ಥರ ಒಂದು ಬೆಳೆ ಐತಿ. ಈ ಥರ ಬೆಳೆ ಬರೋಕ್ಕೆ ಕಾರಣ ಏನಪ್ಪ ಅಂತಂದ್ರೆ ಅದಕ್ಕೆ ಸರಿಯಾದ ಟೈಮ್ಗೆ ಒಂದು ಗೊಬ್ಬರ ಅಥವಾ ಒಂದು ಔಷಧ ಏನೈತಲ್ಲ, ಮತ್ತು ಅದನ್ನು ಏನಪ್ಪ ಅಂದ್ರೆ ಒಂದು ರೋಗ ಬರೋ ಥರ, ರೋಗ ಬರದೇ ಇರೋ ಥರ ಒಂದು ನೋಡ್ಕೊಳ್ಳೋದೇ ಒಂದು ದೊಡ್ಡ ಸಾಹಸ. ಹೀಗಾಗಿ ಆ ಥರ ಒಂದು ನಾವು ಒಂದು ಸರಿಯಾದ ಟೈಮ್ಗೆ ಒಂದು ಅದಕ್ಕೆ ಮಣ್ಣಾಗಲಿ ಅಥವಾ ನೀರಾಗಲಿ ಗೊಬ್ಬರ ಏನೈತಲ್ಲ ಹಾಕ್ತೇವೆ. ಹೀಗಾಗಿ ನಮ್ಮದು ಈ ಬೆಳೆ ಒಂದು ಈ ಥರ ಇರೋಕೆ ಒಂದು ಕಾರಣ. ಈಗ ನಾನು ತೋರಿಸ್ಕೊಡ್ತೇನೆ, ಈಗ ನಾವು ಯಾವುದೇ ಒಂದು ಗೊಬ್ಬರ ಹಾಕಿ ಒಂದು ಮಿಕ್ಸ್ ಮಾಡಿಕೊಂಡು ಯಾವ ಥರ ಹಾಕ್ತೇವೆ ಅಂತ ತೋರಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಈಗ ನೋಡ್ಕೊಂಬರೋಣ.
ನೋಡಿ ಸ್ನೇಹಿತರೆ, ಈಗ ಏನಪ್ಪ ಅಂತಂದ್ರೆ ಈಗ ಒಂದು ಶುಂಠಿ ಬೆಳೆನ ಒಂದು ಯಾವ ಥರ ಅಂತಂದ್ರೆ ಈಗ ಸಹಜವಾಗಿ ಏನಪ್ಪ ಅಂತಂದ್ರೆ ಒಂದು ಬೆಳೆ ಯಾವ ಥರ ಬೆಳೀತದೆ ಅಂದ್ರೆ ಈಗ ನಾನು ಹೇಳ್ದಂಗೆ ಮೊದಲಿಗೆ ನೂರ ಮೂರು ದಿವಸ ಆಯಿತು. ಈಗ ಒಂದು ಬೆಳೆಗೆ ನೂರ ಮೂರು ದಿವ್ಸಕ್ಕೆ ಇಷ್ಟೊಂದು ಬೆಳೆ ಬರೋಕ್ಕೆ ಹೆಂಗೆ ಕಾರಣಪ್ಪ ಅಂತಂದ್ರೆ ನಾವು ಒಂದು ಗೊಬ್ಬರ ಆಗಲಿ ಅಥವಾ ಒಂದು ಏನೋ ಒಂದು ಔಷಧ ಆಗಲಿ ಮತ್ತು ಒಂದು ಕಳೆ ನಿರ್ವಹಣೆ ಏನೈತಲ್ಲ, ಈಗ ಶುಂಠಿ ಬೆಳೆ ಸ್ವಲ್ಪ ಕುಗ್ಸಕ್ಕೆ ಅಥವಾ ಒಂದು ರೋಗ ಬರೋಕ್ಕೆ ಕಾರಣನ ಒಂದು ಕಳೆ. ಈಗ ನೋಡಿ, ಈಗ ನಾವು ಒಂದು ಈ ಥರ ಒಂದು ಕ್ಲೀನಾಗಿ ಕಳೆನ ಒಂದು ಬರ್ದಂಗೆ ಈ ಥರ ನೋಡ್ಕೊಂಡಿದ್ದೀವಿ. ಈಗ ನೋಡಿ, ನಮ್ಮ ಒಂದು ಶುಂಠಿಗೆ ಒಂದು ಬೀಜಕ್ಕೆ ಎಷ್ಟೆಲ್ಲ ಒಂದು ಮರಿಗಳು ಇದಾವೆ, ಮತ್ತು ಯಾವ ಥರ ಒಂದು ಈಗ ಹೂ ಬಿಡೋ ಟೈಮು ಐತೆ. ಆಗಸ್ಟ್ ಅಂತಂದ್ರೆ ಸಹಜವಾಗಿ ಹೂ ಬಿಡ್ತಿರ್ತಾವೆ. ಈಗ ನೋಡಿ, ಈ ಥರ ಒಂದು ಬೀ ಒಂದು ಮರಿ ಒಂದು ಗಡ್ಡಿಗೆ ಅಥವಾ ಒಂದು ಬೀಜಕ್ಕೆ ಎಷ್ಟೆಲ್ಲ ಮರಿ ಇದಾವಂತ ನಾನು ಒಂದು ತೋರಿಸ್ಕೊಡ್ತೀನಿ. ಈಗ ನೋಡಿ, ಈ ಥರ ಒಂದು ನಮ್ಮ ಒಂದು ಶುಂಠಿ ಬೆಳೆಗೆ ಅಂದ್ರೆ ಅದಕ್ಕೆ ಆ ಥರ ಒಂದು ಬರ್ಬೇಕನ್ನೋ ಕಾರಣ ಏನಪ್ಪ ಅಂತಂದ್ರೆ ಒಂದು ಮುಖ್ಯವಾಗಿ ಗೊಬ್ಬರ. ಆ ಗೊಬ್ಬರನ ಏನಪ್ಪ ಅಂದ್ರೆ ನಾವು ಸರಿ ಟೈಮ್ ಅಥವಾ ಅದಕ್ಕೆ ಎಷ್ಟು ಬೇಕು ಅಷ್ಟು ಒಂದು ಗೊಬ್ಬರ ಹಾಕೋದು. ಈಗ ತೀಸೆ ಒಂದು ಗೊಬ್ಬರ ಹಾಕಿದ್ರೆ ಅದು ಏನಾಗ್ತೈತೆ ಅಂತೇಳಿ ನಾನು ಒಂದು ಕಳೆದ ವಿಡಿಯೋದಾಗೂ ತೋರಿಸಿದ್ದೆ. ಅಂದ್ರೆ ಓವರ್ ಡೋಸ್ ಆಗಿ ಯಾವ ಥರ ಆಗ್ತಾವೆ ಅಂತೇಳಿ. ಹಿಂಗಾಗಿ ನಾವು ಏನಪ್ಪ ಅಂತಂದ್ರೆ ಒಂದು ಯಥೇಚ್ಛಾಗಿ ಏನು ಜಾಸ್ತಿ ಗೊಬ್ಬರ ಕೊಡೋದಿಲ್ಲ. ಅದಕ್ಕೆ ಸರಿಯಾದ ರೀತಿಯಾಗಿ ಒಂದು ಎಷ್ಟು ಪ್ರಮಾಣದಾಗ ಗೊಬ್ಬರ ಹಾಕಬೇಕು ಅಷ್ಟು ಪ್ರಮಾಣದಾಗ ಮಾತ್ರ ಗೊಬ್ಬರ ಹಾಕ್ತೀವಿ. ಆದರೆ ಏನಪ್ಪ ಹಾಕುತ್ತೇವೆ, ಅದು ಸರಿಯಾದ ಟೈಮ್ಗೆ ಹಾಕ್ತೀವಿ. ಗೊಬ್ಬರನ ಹಾಕ್ಬೇಕಂತಂದ್ರೆ ಅದೊಂದು ಟೈಮ್ ಇರ್ತೈತಿ, ಆ ಟೈಮಿಗೆ ಸರಿಯಾದ ಗೊಬ್ಬರ ಹಾಕ್ಬೇಕು. ಅದು ಬೆಳೆಯೋ ಟೈಮ್ಗೆ ನಾವು ಗೊಬ್ಬರ ಹಾಕಲಿಲ್ಲ ಅಂತಂದ್ರೆ ಅದು ಬೆಳೆಯೋದಿಲ್ಲ, ಬೆಳೆ ಕುಗ್ಗಿ ಹೋಗ್ತೈತಿ. ಹಿಂಗಾಗಿ ಏನಪ್ಪ ಅಂತಂದ್ರೆ ನಮ್ಮ ಒಂದು ಬೆಳೆ ಈ ಥರ ಇರೋ ಕಾರಣ. ಮತ್ತು
ಈಗೇನಪ್ಪ ಅಂತಂದ್ರೆ ನಾವೊಂದು ಈಗ ಮೂರನೇ ಬಾರಿಗೆ ಈಗೇನು ಗೊಬ್ಬರ ಹಾಕ್ತಾ ಇದ್ದೀವಿ ಶುಂಠಿಗೆ. ಈ ಗೊಬ್ಬರ ಹಾಕುವಾಗ ಏನಂತಂದ್ರೆ ಈಗ ಮೂರನೇ ಬಾರಿಗೆ ಅಂತಂದ್ರೆ ಈಗ ನಾವೊಂದು ಎರಡನೇ ಬಾರಿ ಒಂದು ಮಣ್ಣು ಹಾಕಿಸಿ ಶುಂಠಿ ಬೆಡ್ಡಿಗೆ ಮಣ್ಣು ಹಾಕ್ಸಿದ ನಂತರ ಒಂದು ಈಗ ನಾವೊಂದು ಗೊಬ್ಬರ ಹಾಕ್ತಾಯಿದ್ದೀವಿ.
ಬಂದ್ ಮಾಡ್ಲಾ ಕಾಕ?
ಈಗ ನಾವೊಂದು ಡೈರೆಕ್ಟನೂ ಒಂದು ಮೂರನೇ ಬಾರಿಗೆ ಗೊಬ್ಬರ ಹಾಕಿದ್ರು ಅದೇನಾಗ್ತೈತೆ ಅಂತಂದ್ರೆ ಈಗ ಬೀಜದ ಮೇಲೆ ಒಂದು ನಾವೊಂದು ಗೊಬ್ಬರ ಹಾಕಿದ್ರೆ ಇನ್ನು ಏನಪ್ಪ ಅಂತಂದ್ರೆ ಈಗ ಒಂದು ಆಗಸ್ಟ್ ಆದಮೇಲೆ ಸ್ವಲ್ಪ ಮಳೆ ಕಡಿಮೆ ಆಗ್ತೈತಿ.
ಬಂದ್ ಮಾಡಿ.
ಅವಾಗ ಏನಂದ್ರೆ ಅದು ಬೆಂಕಿ ರೋಗ, ಈ ಬೀಜದ ಮ್ಯಾಗ ಸಹಜವಾಗಿ ಗೊಬ್ಬರ ಬಿತ್ತಂದ್ರೆ ಹೀಟ್ ಜಾಸ್ತಿ ಆಗ್ತೈತಿ, ಅಂದ್ರೆ ಬೀಜಕ್ಕೂ ಸ್ವಲ್ಪ ಎಫೆಕ್ಟ್ ಆಗ್ತೈತಿ. ಆ ಕಾರಣದಿಂದ ಏನಪ್ಪ ಅಂದ್ರೆ ಬೆಡ್ಡಿಗೆ ಒಂದು ಮಣ್ಣು ಹಾಕಿಸಿ ಒಂದು ಕ್ರಮೇಣವಾಗಿ ಒಂದು ನಾವೊಂದು ಶುಂಠಿ ಬೀಜಕ್ಕೆ ಏನೈತಲ್ಲ ಕ್ರಮೇಣವಾಗಿ ಒಂದು ಗೊಬ್ಬರ ತಾಗಬೇಕು. ಅಂದ್ರೆ ಈಗ ಒಂದೇ ಸಾರಿಗೆ ನಾವೊಂದು ಬೀಜದ ಮೇಲೆ ಡೈರೆಕ್ಟ್ ಹಾಕಿದ್ರೆ ಅದು ಗೊಬ್ಬರ ಏನಾಗ್ತೈತೆ ಅಂದ್ರೆ ಒಂದು ರೋಗ ಬರೋಕೆ ಒಂದು ಕಾರಣನೂ ಆಗ್ಬೋದು. ಹಿಂಗೆ ಈ ಕಾರಣದಿಂದ ಏನಪ್ಪ ಅಂದ್ರೆ ಒಂದು ಬ ಎರಡನೇ ಸರಿಗೆ ಒಂದು ಬೆಡ್ಡಿಗೆ ಮಣ್ಣು ಹಾಕಿಸಿ ಆನಂತರ ಅದ್ರ ಮೇಲೆ ನಾವು ಒಂದು ಗೊಬ್ಬರ ಕೊಡ್ತಾಯಿದ್ವಿ. ಹೀಗಾಗಿ ನಾವೊಂದು ಈ ಥರ ಒಂದು ಪದ್ಧತಿ ಒಳಗೆ ಒಂದು ಶುಂಠಿಗೆ ಒಂದು ಗೊಬ್ಬರನ ಹಾಕ್ತಾಯಿದ್ದೀವಿ. ಈಗೇನೋ ಒಂದು ನೂರ ಮೂರು ದಿವಸ ಆತಂತೆ ನಾನೇನು ಹೇಳಿದ್ನಲ್ಲ, ನೂರ ಮೂರು ದಿವ್ಸಕ್ಕೆ ಈ ಥರ ಒಂದು ಬೆಳೆ ಒಂದು ಕಾರಣ. ಮತ್ತು ಈಗೇನಪ್ಪ ಅಂತಂದ್ರೆ ಈಗ ಸಾಲು ಸಾಲು ನಮ್ದು ಈಗ ನೂರ ಮೂರು ದಿವ್ಸಕ್ಕೆ ಸಾಲು ಸಾಲಿಗೆ ಒಂದು ಕೂಡ್ಕೊಂಡಿದ್ದಾವೆ. ನೀವು ನೋಡಿ, ನೀವು ಕಣ್ಣು ಮುಂದೆನೇ ಇದೆ. ಈ ಥರ ಒಂದು ನಾವು ಒಂದು ಶುಂಠಿ ಬೆಳೆ ಇದೆ ನೋಡಿ ಸ್ನೇಹಿತರೆ. ಈಗೇನಪ್ಪ ಅಂತಂದ್ರೆ ನಾನು ಈಗ ಒಂದು ಯಾವುದೆಲ್ಲ ಗೊಬ್ಬರ ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈಗೇನ ಅಂತಂದ್ರೆ ನಾವು ಈಗ ಒಂದು ಶುಂಠಿ ಬೆಳೆಗೆ ಒಂದು ಮೂರನೇ ಬಾರಿಗೆ ಗೊಬ್ಬರನ ಕೊಡ್ತಾ ಇರೋದು.
ಯಾರು ಕೇಳ್ಯಾರ?
ಅಂದರೆ ಈಗ ಎರಡು ಸರಿ ಕೊಟ್ಟಿದ್ವಿ ಗೊಬ್ಬರ, ಇದು ಮೂರನೇ ಸಾರಿಗೆ.
ಯಾರು ಕೇಳ್ಯಾರ? ಕೇಳಲ್ಲ.
ಅಂದರೆ ಈಗ ನಾವು ಯಾವುದೆಲ್ಲ ಗೊಬ್ಬರ ಹಾಕ್ತೀವಿ ಅಂತೇಳಿ ನಿಮ್ಮ ಕಣ್ಣು ಮುಂದೆನೇ ಒಂದು ತೋರಿಸ್ತಾ ಇದ್ದೀನಿ.
ಅವ್ರು ಕೇಳೋರು ಕೇಳಿದ್ರೆ ಇನ್ನು ಅವ್ರು ಕೇಳಿ ಇವ್ರು ಕೇಳಿ
ಅದಕ್ಕೆ ಒಂದು ದಯವಿಟ್ಟು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಎಲ್ರಿಗೂ ಧನ್ಯವಾದಗಳು. ಮತ್ತೆ ಒಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊತಾ ಎಲ್ರಿಗೂ ಟಾಟಾ, ಬಾಯ್ ಬಾಯ್.